ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳತ್ತೀನಿ ನೋಡ್ರಿ. ನಾನು ಆರಾಮದೀನಿ ಫ್ರೆಂಡ್ಸ. ಬರೀ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ. ಇವಾಗ ನೋಡಪ್ಪ, ಟೈಮ್ ಆಗಲೇ 7 ಗಂಟೆ ಆಗಕ್ಕೆ ಬಂತ್ರಿ. ಮತ್ತು ಮಕ್ಕಳೆಲ್ಲ ಸ್ಕೂಲಿನಿಂದ ಬಂದ್ರಿ, ಬಂದು ಅವರೆಲ್ಲ ಊಟ ಮಾಡಿದ್ರು ಮತ್ತು ಹೋಮ್ವರ್ಕು ಮಾಡ್ಕೊಳಕತ್ತಾರೆ. ಈಗ ನಾವಲ್ಲಿ ತಳಗೆ ಹೋಗಿ ಬರತ್ತೀರಿ ಅಮ್ಮನ ಕಡೆ. ಸ್ವಲ್ಪ ಕಾಯಿಪಲ್ಯನ ತೊಗೋಬೇಕ್ರಿ. ಹಂಗೆ ಅಮ್ಮನ ಕಡೆ ಹೋಗಿ ಕಾಯಿಪಲ್ಯ ತೊಗೊಂಡು ಮತ್ತೆ ಬರ್ತೀವಿ ಮನೆಗೆ ರೀ. ಇವು ಕಾಯಿಪಲ್ಯ ಇಡ ಬುಟ್ಟಿರಿ ಇವು ನಾಲ್ಕು. ಇವನ್ನ ಸ್ವಚ್ಛಾಗಿ ತೊಳ್ಕೊಂಬಂದೆ ಈಗ ಹೋಗಿ. ಇದ್ರೊಳಗೆ ಟಮಾಟೆ ಹಣ್ಣು ಅವನ್ನೆಲ್ಲ ಹಾಕಿ ಹಾಕಿ ಇಡ್ತೀನಿ ರೀ. ಈಗ ಕಿರ್ಕ್ಸಲಿ ಮತ್ತು ಮೂಲಂಗಿ ಪಾಲಕ್ ಸೊಪ್ಪು ತೊಗೊಂಬಂದಾರೆ, ಅದು ಸಾರು ಮಾಡಕ್ಕೆ. ಟಮಾಟೆ ಹಣ್ಣು ಅಂತ್ರಿ ಏನು ತುಟ್ಟಿ ಆಗ್ಯಾವ್ರಿಪ್ಪ. ಟಮಾಟೆ ಹಣ್ಣು 60 ರೂಪಾಯಿ ಕೆಜಿ ಅಂತ್ರಿ. ಟಮಾಟೆ ಹಣ್ಣಿನ ಮುಂದೆ ನಿಂದ್ರಂಗಿಲ್ಲ ರೀ, ಹಂಗಾಗ್ಯಾವ ರೀ. ನಾ ಅದ್ರಾಗ ಸ್ವಲ್ಪ ಸಸ್ತದ ನೋಡಿ ಅದು 5 ಗಂಟೆಗೆ ಹೋಗಿದ್ನಲ್ಲ ರೀ, ಫಸ್ಟ್ ಬೋಣಿಗೆ ಅಂತೇಳಿ ಸಣ್ಣ ಸಣ್ಣ ಇದ್ದವು ಅವು. ಅವನ್ನ 35 ರೂಪಾಯಿ ಕೆಜಿ ಕೊಟ್ರಿ ಅವರು. ಬೇರೆ ಕಡೆ ಎಲ್ಲ 60 ರೂಪಾಯಿ ಕಡಿಮೆನ ಕೊಡಾಕತ್ತಿಲ್ಲ ರೀ, ಸಣ್ಣವಿರಲಿ ದೊಡ್ಡವಿರಲಿ. ನಾನು ಜಲ್ದಿನ ಹೋಗಿದ್ದಕ್ಕೆ ಫಸ್ಟ್ ಮುಣಿಗೆ ತೊಗೊಂಡು ಹೋಗ್ರಿ ಅಂಥೇಳಿ ಕೊಟ್ರಿಪ್ಪ. ಚಲೋ ಆತ್ರ ಅದು ಒಂದು 2 ಕೆಜಿ ತೊಗೊಂಬಂದೆ ನಾನು. ಹಸಿಮೆಣ್ಸಿನ್ಕಾಯಿ 20 ರೂಪಾಯಿ ಪಾವು ಕಿಲೋ ರೀ. ಚೌಳಿಕಾಯಿ 20 ರೂಪಾಯಿ ಪಾವು ಕಿಲೋ. 15 ರೂಪಾಯಿ ಕೇಳಿದ್ರೆ ಕೊಡಲೇ ಇಲ್ಲ ರೀ ಅವ್ರು. ಇವು ಜವಾರಿ ಚೌಳಿಕಾಯಿ ರೀ ಇವು. ಇವು ಅಂತೂ ಭಾಳ ಟೇಸ್ಟ್ ಆಗ್ತೈತೆ ರೀ ಚೌಳಿಕಾಯಿ ಪಲ್ಯ, ಮಸ್ತ್ ಆಕತ್ರಿ. ಆಮೇಲೆ ಉಳ್ಳಾಗಡ್ಡಿ 20 ರೂಪಾಯಿ ಕೆಜಿ ರೀ ಇವು. ಇದ್ದು ರೀ ಅಷ್ಟು ಉಳ್ಳಾಗಡ್ಡಿಯಲ್ಲಿ, ಅದಕ್ಕೆ ಇರಲಿ ಅಂತೇಳಿ ಇವನ್ನ 1 ಕೆಜಿ ತೊಗೊಂಬಂದೀನಿ ರೀ.
The next day.
ಇಲ್ಲಿ ನೋಡ್ರಿಪ್ಪ, ಈಗ ಅಪ್ಪ ಇವತ್ತು ಅಡುಗೆ ಏನು ಮಾಡ್ಯಾರಪ್ಪ ಅಂತ ಹೇಳಿದ್ರೆ ಮನೆಯೊಳಗೆ ಮಸ್ತ್ ಸಿಕ್ಕರಣಿ ಮಾಡ್ಯಾರ, ಅದ್ರ ಜೋಡಿ ಅಕ್ಕಿ ಹೋಳ್ಗೆ ಮಾಡ್ಯಾರ. ಅಪ್ಪ ಎರಡು ಕಾಂಬಿನೇಷನ್ ಸೂಪರ್ ಈಗ ನೋಡು. ಸಿಕ್ಕರಣಿ ಅಂತ ಎರಡು ಬಟ್ಲ ಕುಡ್ದ ನಾ ಗಟ ಗಟ ಐತಿ.
ನೀವು ಕುಡ್ದಾರ ಹೇಳ್ಬೇಕು, ನಾನು ಸಿಕ್ಕಣಿ ತಿಂದಿಲ್ಲ.
ಅಯ್ಯ.
ಮಸ್ತ್ ಆಗ್ಯಾವ, ನಾನು ಪಲ್ಯ ಒಳಗೆ ಊಟ ಮಾಡಿದೆ.
ಅಯ್ಯೋ ಮಸ್ತ್ ಆಗ್ಯಾವ, ಹಂಗ ಹಳ್ಳದಂಗ ನೋಡಿ ಇವು ಹೋಳ್ಗೆ ಸೂಪರ್ ಆಗ್ಯಾವ. ಸಿಕ್ಕರಣಿನ ಮಸ್ತ್ ಆಗೈತದ. ನಾವು ಸಿಕ್ಕರಣಿ ಅಂದ್ರೆ ಭಾಳ ಇಷ್ಟ. ಇವತ್ತು ಮಸ್ತ್ ಸಿಕ್ಕರಣಿ ಹೊಡೆದ್ವಿ ಇವತ್ತು <laughs> ಚಕ್ಡಿ ಚಲೋ ಆಗ್ಯಾವಪ್ಪ ಎರಡು. ಮಾಡ್ಕೊಂಡ್ ತಿಂದ್ರ ಅಂದ್ರ
ಅರಿವಿ ಬಾಣೆ ತಿಕ್ಕಿದ್ಯಾ, ಬಾಣೆ ತಿಕ್ಕಿದ ತಕ್ಷಣ ಅರ್ಬಿ ತಗೊಂಬೋಗು ಅಂತಂದ್ರ ಅನ್ನೋದ್ರೊಳಗಂದ್ರ ಮಾಲ್ ಬೇರೆ ಬಂದ್ರು ಮೊದಲ. ಬರೋದ್ರೊಳಗಂದ್ರ ನಾನ್ ಮಾಡಿದೆ, ಅಮ್ಮ ಈಗ ಅರ್ಬಿ ಪರ್ಬಿ ಏನ್ ಬೇಡ ಬಿಡ್ರಿ, ನಾನು ಇದನ್ನ ಮಾಡ್ತೀನಿ, ಮಾವಿನ ಸಿಕ್ಕಣಿ ಮಾಡ್ತೀನಿ, ಯಾಕಂದ್ರ ಅದು ಮಾಡಿದ ಮೇಲೆ ಉಣ್ಣಾರ ಬೇಕಲ್ಲ, ಸುಮ್ಮನಾರು ಬರಾಕತ್ತಾರ, ನಾನ್ ಮಾಡ್ತೀನಿ ಮಾದನ ಅಂತ ಹೇಳಿ ಜನ ಮತ್ತೆ ಅರ್ಬಿ ಹೋಗಿಲಿ ತಗೊಂಬರ್ಲಿಲ್ಲ ನಾ ಹೊರಗ.
ಹೌದನ?
ಬೇಡ ಅಂತ ಹೇಳಿ ಅಂದ.
ನಾವು ಆಕಿ ತಮ್ಮನ ಶಾಲೆ ಬಿಟ್ಟು ಹೊಳ್ಳಿ ಹೋಗಂಬರ್ರಿ ಅಂದ್ರೆ ಇವ್ರೇನಂದ್ರೆ ಮತ್ತೆ ಹೊಳ್ಳಿ ಹೋಗಕ್ಕಾಗಲ್ಲ ನನಗಿದು ನೋಯಾಕತ್ತೈತೆ, ನಿನ್ನೆ ಇಂಜೆಕ್ಷನ್ ಮಾಡ್ಸ್ಕೊಂಬಂದೆ, ಅಲ್ಲೇ ಅಮ್ಮಾರ ಮನೆ ಕುಂತ ಒಂದು ಕಾರ್ಟೂನ್ ವಿಡಿಯೋ ಮಾಡ್ಕೊಂಡು ಮಧ್ಯಾಹ್ನ ಬರಂತಗ ಅಂದ್ರೆ ಆತ್ ತಗೋರಿ ಅಂತೇಳಿ ಬಂದೀವಿ ನಾವು. ಇವತ್ತು ನೋಡಿದ್ರಿ ಶಿಕರ್ಣಿ ಮಸ್ತ್ ನಾವು.
ನನಗೆ ಅಷ್ಟು ತಲೆಯಾಗ ಇದು ಮಾಡಿದ್ರಿ ಇವತ್ತು ನಾನು, ಯಾಕಂದ್ರೆ ಇನ್ನೊಂದು ವಿಡಿಯೋ ಇತ್ತ ಆಲ್ರೆಡಿ ನಂದು. ಇವತ್ತೇನು ಡೈಲಿ ರುಟೀನ್ ಇದ್ದಿದ್ದು ಅಷ್ಟ ಮಾಡಿದ್ರ ಅಂತ ಬಿಟ್ಟಿದ್ದೆ. ನೀವು ಬಂದದ್ ನೋಡಿ ಮತ್ತೆ ಅಮ್ಮಗೆ ಅಮ್ಮ ಅರ್ಬಿ ಪರ್ಬಿ ಏನ್ ಬೇಡ ಈಗ ನನಗೆ, ನಾನು ಸಿಕರ್ಣಿ ಇದನ್ನ ಹೋಗಿ ಮಾಡ್ತೀನಿ ತಗೋರಿ ಅಂತಂದು ಎದ್ದೆ ಮತ್ತೆ.
ಅಯ್ಯೋ ಚಲೋ ಆಗೈತಪ್ಪ ಶಿಕರ್ಣಿ, ಖರೇನ ಮಸ್ತ್ ಆಗೈತದ. ಸಿಹಿ ಭಾಳ ಅದಾವ ಹಣ್ಣು.
ಫ್ರಿಜ್ ಒಳಗ ಆಮೇಲೆ ಮತ್ತೆ ಕುಡಿಯಂತ ತಣ್ಣ ಆಕೈತಿ.
ಹಾಂ, ಇವಾಗಂತ ನೋಡ್ರಿ ನಾವು ಅಮ್ಮನ ಮನೇಲಿಂತ್ರ ಈಗ ನಾವು ನಮ್ಮ ಮನೆಗೆ ಬಂದೀವಿ. ಮನೆಗೆ ಬರೋದ್ರೊಳಗಂದ್ರ ಸಾನಿಯಾ ಆಗಲೇ ಬಂದಿದ್ಲರಿಪ್ಪ. ನಾವು ಆದ್ರೆ ಸಾನಿಯಾರ ಟೀಚರಿಗೆ ಅಂದ್ರೆ ಅವ್ರ ಕ್ಲಾಸ್ ಟೀಚರ್ ಅಲ್ಲ ಅಂತ ಅವ್ರು ಹೋದ ವರ್ಷ ಇದ್ದಾರೆ ಅವ್ರು ಅವ್ರ ಕ್ಲಾಸ್ ಟೀಚರ್. ಅವ್ರದ್ದು ನಂಬರ್ ಇತ್ತು, ಹೇಳಿದ್ದೆ ನಾನು. ಅವ್ರು ಮಧ್ಯಾಹ್ನ ಏನೋ ಮನೆಗೆ ಹೋಗ್ಬಿಟ್ರಂತ್ರಿ, ಹೇಳಿದ್ದೆ ಇಲ್ಲ ಸಾನಿಯಾಗ. ಹಾಗಾಗಿ ಸಾನಿಯಾ ಒಬ್ಬಾಕೆ ಇಲ್ಲಿ ಬಂದಿದ್ಲು ರೀ. ಬಂದು ಎಷ್ಟೊತ್ತಾಗಿತ್ತಂತ್ರಿ. ನಾವು ಅಲ್ಲಿ ಬರ್ತಾಳ ಬರ್ತಾಳ ಅಂತೇಳಿ ನಾವು ಅಲ್ಲಿ ಕುತ್ಕೊಂಡಿದ್ದೀವಿ ರೀ. ಮತ್ತು ಹರ್ಷ ಬಂದು ಹೇಳಿದ್ರಿ, ಇಲ್ಲ ಚಾಚಿ ಮನೆಗೆ ಹೋದ್ ನೋಡ್ರಿ ಅಂತೇಳಿ. ಆಕೆ ಹೇಳಿದ ಕುಳಿಗೆ ಅಂದ್ರೆ ನಾವು ಮನೆಗೆ ಬಂದಿರಿ ತಮ್ಮನಾಗ ಅದು ಕರ್ಕೊಂಡು. ಸಾನಿಯಾ, ಏನು ಇವತ್ತು ಎಕ್ಸಾಮ್ ಇದ್ವನ ಶಾಲೆ ಒಳಗೆ?
ಇದ್ವು ಮಮ್ಮಿ.
ಇದ್ವಾ?
ತಗೊಂಡ್ ಬಾ, ನಾ ಇವತ್ತು 10 ರೂಪಾಯಿ ತಗೊಂಡ್ ಹೋಗಿದ್ದೆ.
ಬರ್ದೇನೆ ಎಕ್ಸಾಮ್ ಇಲ್ಲ?
ಇಲ್ಲ, ಎಕ್ಸಾಮ್ ಇವತ್ತು ತಗೊಂಡಿಲ್ಲ, ನಾಳೆ ತಗೊಂತಾರ.
ಹೌದನ?
ಅಂದ್ರೆ ಭಾಳ ಮಂದಿ ಇವತ್ತು ಹೊಸದಾಗ್ ಬಂದಾರ.
ಹಾಂ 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 ಚಲೋ ಆಯ್ತು ಬಿಡು.
30 ಮಂದಿ ಇವತ್ತು ಹೊಸದಾಗ್ ಬಂದಾರ.
30 ಮಂದಿ? ಚಲೋ ಆಯ್ತು ಬಿಡು.
91 ಆಗೈತಿ ಸ್ಕೂಲ್.
ನಮ್ಮ ಕ್ಲಾಸ್ ಒಳಗ ನಾಲ್ಕು ಜನ ಅಷ್ಟೇ.
ನಾಲ್ಕು ಜನ ಅಂತ ಈಕಿಗೆ.
ಹ್ಞೂ, ಮತ್ತೆ ನೋಡು, ಅಲ್ಲೊಬ್ರು ಬಂದಾರಿಲ್ಲ.
ಆತು ಸನೆ, ನಾ ಕೈ ಕಾಲು ಮಾಡಿ ತಗೊಂಡು ಊಟ ಅದು ಮಾಡ್ರಿ.
ಕೈ ಕಾಲು.
ಊಟ ಇಲ್ಲ, ಊಟ ಇಲ್ಲ. ನನಗೆ ಸಾರು ಬೇಕು ನನಗೀಗ.
ಸಾರು ಮಾಡ್ತೀನಿ ತಡಿ. ಸಾನಿ, ತಮ್ಮನ್ನ, ನಿಮಗೊಂದು ಗುಡ್ ನ್ಯೂಸ್ ಇವತ್ತು.
ಏನ?
ಪಪ್ಪ ಕಟಿಂಗ್ ಮಾಡಿಸ್ಕೊಂಬರಕ್ ಹೋಗ್ಯಾರ ಇವತ್ತು. ಬಂದಿಲ್ಲೇನ? ಬರ್ಬೋದು ಈಗ, ಭಾಳ ತೆಗೈತ್ ಹೋಗಿ. ನಾವು ದಾದಿ ಮನೇಲಿಂದ್ರ ಬರೋ ಮುಂದನ ಹೋಗ್ಯಾರ, ಬಂದ್ ಕುಳಿಗೆನ ಬರ್ಬೋದು. ನೋಡೋಣ ಹೆಂಗ್ ಕಾಣ್ತಾರ ಪಪ್ಪ ಇಷ್ಟು ದಿನ ಇಷ್ಟಿಷ್ಟು ಉದ್ದ ಕೂದ್ಲ ಇಟ್ಕೊಂಡ್.
ಹಿಂಗ ಹಿಂಗ.
ಇವಾಗ ನೋಡೋಣ ಯಾವಾಗ ಬರ್ತಾರ. ಹಾಂ.
ಬಂದ್ರೆ.
ಬಂದ್ರ? ಎಲ್ಲಾರ? ಅಯ್ಯ, ಬಂದ್ರೆ? ಏ, ಚಲೋ ಆತಲ್ರಿ.
ಗದ್ದ ಬಾಳ ಅಂಗಡ್ಯಾಗ.
ಹಾಂ.
ಗದ್ದ ಬಾಳ ಇತ್ತು.
ಹೌದೇನ್ರಿ? ನೋಡ್ರಿ, ಈಗ ಈಟ ಕಾಣಕತ್ತೈತೆ ಮಕ ಆ ಕೂದ್ಲು.
ಕಟಿಂಗ್ ಮಾಡ್ಸೋದು ನೀನ, ಕಟಿಂಗ್ ಮಾಡ್ಸಿದ ಮಕ.
ಈಗ ಚಲೋ ಕಾಣಕತ್ತೈತ್ರಿ. ಅದ್ರ ಚಲೋ ಕಾಣಕತ್ತೈತಿಲ್ರಿಪ್ಪ. ಕಟಿಂಗ್ನಾಗ ಒಂಥರ ಕಾಣಕತ್ತೈತ್ರಿ ನೀವು. ಮಸ್ತ್ ಆಗೈತ್ ನೋಡಿ ಇದು ಕಟಿಂಗ್. ಇಷ್ಟ ಇರ್ಬೇಕ್ರಿ. ಅದಕ್ಕೆ ಕಲರ್ ಹಚ್ಚಿ ಬಿಟ್ರ ಅಂದ್ರ ಮಸ್ತ್ ಕಾಣ್ತತ್ರಿ.
ಚಲೋ.
ಭಾಳ ಚಂದ ಕಾಣಕತ್ತೈತ್ ಬಿಡು ರೀ. ನಿಮ್ ಕಟಿಂಗ್ ಅಂತ ಈಗ ನೋಡಿದ್ನಂದ್ರ ನಾನು ತಮ್ಮನ ಸಾನಿ ಅಷ್ಟೇ ರೀ. ಈಗ ಎಲ್ಲಾರ್ಗು ಹೋಗಿ ಒಂದ್ ರೌಂಡ್ ತೋರ್ಸ್ಕೊಂಬರ ನಡ್ರಿ ನಿಮ್ ಕಟಿಂಗ್.
ಬೆಕ್ಕು ನೋಡೈತಿ ಅಕ್ಕ.
ಹಾ.
ಬೆಕ್ಕು ನೋಡೈತಿ, ಮತ್ ಕಾಲು ಮುಗ್ದೈತಿ.
ನಡ್ರಿ ಹೋಗನ್ರಿ, ಬರ್ರಿ. ಬಾ ಸಾನಿ, ಹೋಗೋಣ.
ನಾವೆಲ್ಲ ಹೋಮ್ವರ್ಕ್ ಐತಿ.
ಜಂಡು ಚಿಕ್ಕ ಜಗ್ಗ ಚಿಕ್ಕ ಅಂತೇಳಿ ಅದೇನಂತ.
ಡಿಂಗಿ ಚಿಕ್ಕ ಡಿಂಗಿ ಚಿಕ್ಕ ಅಂತ.
ಡಿಂಗಿ ಚಿಕ್ಕ ಡಿಂಗಿ ಚಿಕ್ಕ. ನಜ್ಮಾ, ನಿಮ್ ಚಾಚಾಗ ನೋಡ್ದೇನ? ಈಗ ಒಂದ್ಸರ ಎಲ್ಲಾರು ತೋರ್ಸ್ಕೊಂಡ್ ಬರ್ತೀನಿ ಬರ್ರಿ ಅಂತ ಹೇಳಿ ಕರ್ಕೊಂಡ್ ಬಂದಿ ನಾನು ಅವರಿಗೆ.
ಚಂದಾಗ್ಯಾನ್ರಿ.
ಚೆನ್ನಾಗಿಲ್ಲ? ನಿನ್ ಮಗಳಿಗೆ ಹೇಳುವ ಕಣ್ಗಿನ್ ಬಿಟ್ಗಿಟ್ಟ ಮತ್ತ ನನ್ ಗಂಡಗೆ.
ಇಲ್ಲ ಇಲ್ಲ, ತಗೋ.
ಏನ್ ಚುಮ್ಮರಿ ಮಾಡಿರಿ?
ಸುಮಾರಿ ಮಾಡೈತಿ.
ನೋಡಿಲ್ಲ ಈಗ ಚಲ್ಯಾಡೋದು.
ನೀ ಮಾಡಿ ನಿನ್ ಮಗಳು ಮಾಡ್ಯಾರ?
ಇಬ್ರು ಮಾಡೇವ ಯವ್ವ.
ನೀ ಮಾಡಿ ನಿನ್ ಮಗಳು ಚಲಾಕತ್ತಾಳನ? ಸಿಮ್ಮ ಮತ್ತ ತಮ್ಮನೇನ ಇದನ್ನ ಸರ್ವ್ ಮಾಡಾಕತ್ತಾರ. ನಡ್ರಿ ನಡ್ರಿ. ಅದ್ರ ಹಾಕಿಲ್ಲ ನೀನು ಶೇಂಗಾ?
ಹಂಗ ಹಾಕ್ಬಾರ್ದು.
ಹಾ.
ಹಿಂಗ್ ಮಾಡ್ಬೇಕ.
ಮ್ಯಾಲ ಉದುರ್ಸ್ ಉದುರ್ಸ್ ಕೊಡ್ಬೇಕನ? ಶೇಂಗಾ ಹಾಕಿವಿ ಅನ್ನರ್ಗತೆ. ಚಲೋ ಐತೆ ಎಡೆ.
ಮೆತ್ತಗಾಕವ್ರಿ.
ಹಾ, ಏನ್ರಿ? ಚುಮ್ಮರ್ ತಿಂದ್ರ ನಡ್ರಿ ಅತ್ತವ್ರಿ. ಹಸೆ ಮೆಣ್ಸಿಗೆ ತೆಗೆದು ಹೋಗಿರಿ. ಪಾಪೆ ಎಲ್ಲಾನು ತಿಂದಿದ್ ತಿನ್ನಕ ಕೇಳ್ತಾರ. ಹಾಂ, ಇರಮ್ಮ.
ಏ ನಾನಿ ಬ್ಲಾರ್ದೇವ.
ಫುಲ್ ಪ್ಯಾಕಿಂಗ್ ಆಗ್ಬಿಟ್ಟ ಅಲ್ಲಿ ಇವತ್ತು.
ಥಂಡಿ ಬಾಳ ಐತ್ರಿ.
ಹೌದಾ ನಜ್ಮಾ? ಚಲೋ ಆದ್ಬಿಡ ಕಟ್ಟಿದ್ದಕ್ಕಿಗೆ ಅದ. ನಸ್ರನ ಚುಮ್ಮರ್ ಹೆಂಗ ಹೇಳ್ರಿ ಒಂದಿಟ್ಟು ನಜ್ಮಾಗ.
ಅಷ್ಟು ತಿಂದಾದ್ಮೇಲೆ ಹೇಳ್ತಾನ ಚಾಚಿ.
ಅಯ್ಯ, ಒಂದ್ ಟೇಸ್ಟ್ ಹೆಂಗ್ ನೋಡ್ತಾರ? ಒಂದ್ ಎರಡು ತಗೊಂಡ್ ಟೇಸ್ಟ್ ನೋಡಿ ಹೇಳ್ತಾರ ಯಾರ.
ಚಾಚಿ.
ಹಾ? ಏನ್ಮ?
ಚಾ ಇಲ್ಲ ಅಂತ ಹೇಳೋರು.
ಚಾ ಇಲ್ಲ ಅಂತಾಗ ಚುಮ್ಮರ್ ಅಷ್ಟ ಟೇಸ್ಟ್ ಹೇಳಿದ್ರ ಅಷ್ಟ ಚಾ.
ಹಂಗಲ್ಲ, ಹೆಂಗ್ ಹೆಂಗ್ ತೆಗಿತೀನಿ ಹಂಗ ಮತ್ತು ಕೈ ಇದಾಗತ್ತವು.
ಹೌದಾ? ಅಯ್ಯೋ ಪಾಪ. ಅಪ್ಪ ತಿನ್ರಿ ನೀವು. ಯಾವಾಗ ಬಂದ್ರಿ ನೀವು? ಹೌದೇನ್ರಿ?
ಇದು ಮಾಡ್ಯಾಳನ್ರಿ?
ನಮ್ ಸಪ್
ಅಲ್ಲಲ್ಲ.
ಸಪ್ಯಾನ್ ಮದ್ವಿದ ಆಲ್ಬಮ್ ಬಂದತ್ರಿ, ನೋಡ್ಕೊಂತ ಕುಂತಾರ್ರಿ. ಹ್ಞೂ ರೀ.
ತಂಗಾಳಿಯಲ್ಲಿ ನಾನು ತೇಲಿ ಬಂದೆ. ಸುಮ್ಮನೆ ನನ್ನ ಎದೆ ಢಗ್ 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 ಅನ್ನಾಕತ್ತೈತಿ. ನಿನ್ನ ಕಾಲು ತೋರಿಸ, ಹಿಂದದ ಮುಂದದಾವು. ಹಂಗಂದ್ರೆ ನನಗೆ ಪಕ್ಕ ಆತೀಗ, ಹಂಗಂದ್ರೆ ನನಗೆ ಪಕ್ಕ ಆತೀಗ. ಈಗೇನು ಬರೀ ಮೇಕಪ್ ಮಾಡ್ರ ನಿನಗೆ? ಹ್ಞೂ, ನೆಕ್ಸ್ಟ್ ಏನೀಗ? ಸೀರೆ ಉಡಿಸ್ಬೇಕಾ? ಆಮ್ಯಾಗ ಹೇರ್ ಸ್ಟೈಲ್ ಮಾಡ್ಬೇಕನ ಈಗ? ಆತು, ಫೈನಲ್ ಲುಕ್ ತೋರ್ಸೋಣ ಅಂತ ಹೆಂಗೆ ಆಕತ್ತಂತೇಳಿ. ತಮನ್ನ, ನಿನ್ನ ಮಕ್ಕಳ ತಮ್ಮನ್ನ ಹೆಂಗೆ ಮಾಡತ್ತ ಕುತ್ಕೊಂಡು.
ನಮ್ಮ ಮಮ್ಮಿ ಮೊದ್ಲ ಚಲೋ ಇದ್ರೆ ಹೆಂಗ್ ಮಾಡಿದ್ರು ನಮ್ಮ ಮಮ್ಮಿ?
ಆಮ್ಯಾಗ ನೀನು ಲಿಪ್ಸ್ಟಿಕ್ ಹಚ್ಚಿದ್ದ ಫಸ್ಟ್ ಟೈಮ್ ಅದಿಲ್ಲ ಇದು? ಲಿಪ್ಸ್ಟಿಕ್ ಹಚ್ಚಿದ್ದು ಫಸ್ಟ್ ಟೈಮ್ ಇದು. ಹೌದೌದು. ತಮ್ಮನ್ನ ಕುತ್ಕೊಂಡು ನೋಡಾಕತ್ತಾಳ್ರಿ.
ಮಮ್ಮಿ, ಇದೇನಿದ?
ಏನ?
ಇದೇನಿದು?
ಕಿವೇನು?
ಮಸ್ತ್ ಕಾಣತ್ತಿ ಮಮ್ಮಿ.
ಚಲೋ ಕಾಣತ್ತೇನೆ.
ಮಮ್ಮಿ, ಅಲ್ಲಿ ಬಂದಾರವರ ತೆಲಗ ಎಲ್ಲಾರು.
ಹೌದಾ? ಬರ್ಲಿ ಬರ್ಲಿ, ನಾವು ಹೋಗೋಣ.
ನಾನು ಐತಲ್ಲ ಹನಿಕ್ ಹಾಕಿ ಬಂದ್ ನೋಡಿ ಬಂದೆ. ಛೀ ಛೀ.
ಆಯ್ತು.
3 hours later.
So ನೋಡ್ರಿ, ಫೈನಲ್ ಇವಾಗಂತ್ರ ನಾವೀಗ ರೆಡಿ ಆದ್ವಿ ರೀ. ನಾವು ರೆಡಿ ಆಗಿಲ್ರಿ, ನಮಗೆ ರೆಡಿ ಮಾಡ್ದಾರ ಇಲ್ಲ ಅದಾರ ನೋಡ್ರಿ ಅಕ್ಕಾರಿಬ್ರು. ಒಬ್ರು ಹೇರ್ ಸ್ಟೈಲ್ ಮಾಡಿದ್ರಿ, ಒಬ್ರು ನಮಗೆ ಮೇಕಪ್ ಮಾಡಿದ್ರಿ. ಎಷ್ಟು ನಮಗೆ ಚಂದ, ನಾವು ಇಷ್ಟು ಚಂದ ಕಾಣಕತ್ತಿಪ್ಪ ಅಂದ್ರೆ ಅದಕ್ಕೆಲ್ಲ ಕಾರಣ ಇವ್ರಿ ಮತ್ತು ಅಣ್ಣಾರ. ಎಲ್ಲರೂ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡಿದ್ರಿ. ಇಲ್ಲಿ ಬಂದು ಸ್ವಲ್ಪನೂ ನಮಗೆ ಏನು ಟಯರ್ಡ್ ಆಕತೈತಿ ಅಂತ ಹೇಳಿ ಇದನ್ನ ಮಾಡ್ಕೊರ್ಲಿಲ್ಲ ರೀ. ಎಲ್ಲರಿಗೂ ಒಬ್ಬೊಬ್ರ ಥರ ಹೆಂಗೆ ಚಂದ ಕಾಣ್ಬೇಕಂತೇಳಿ ಎಲ್ಲರಿಗೂ ಬೇರೆ ಬೇರೆ ಥರ ಮೇಕಪ್ ಮಾಡಿದ್ರಿ. ತುಂಬ thanks ರೀ ನಿಮಗೆ. ನಿಮ್ಮ ಹೆಸರು?
ಚೈತನ್ಯ.
ನಿಮ್ಮ ಹೆಸರು? ಹೌದ್ರಿ. ಇಲ್ಲಿ ನೋಡ್ರಿ, ಇವ್ರಿಗೊಂಥರ ಮೇಕಪ್ ಮಾಡ್ಯಾರ ಅಕ್ಕರಿಗೆ, ನನಗೊಂಥರ ಮೇಕಪ್ ಮಾಡ್ಯಾರಿ. ಮತ್ತು ಇನ್ನೊಬ್ರು ಅದಾರ ನಮ್ಮ ಜೋಡಿ ಪಾರ್ಟಿಸಿಪೇಟ್ ಮಾಡೋರು, ಅವ್ರಿಗೂ ಬೇರೆ ಮಾಡ್ಯಾರಿ. ನಾವು ಮೂವರು ಇವತ್ತು ಇಷ್ಟು ಚಂದ ಕಾಣಕತ್ತೀಪ್ಪ ಅಂತ ಹೇಳಿದ್ರೆ ಎಲ್ಲ ಇವ್ರ ಕಾರಣ ರೀ.
ನೋಡ್ರಿ, ಸುಮನ್ ಎಷ್ಟು ಚಂದ ಕಾಣಕತ್ತಾಳ್ರಿಪ್ಪ ಅಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಕಾಣಕತ್ತಾಳ. ಚಂದ ಕಾಣಕ ಕಾರಣ ಯಾರ್ರಿಪ್ಪ ಅಂತ ಹೇಳಿದ್ರೆ ಇವ್ರ ಅಕ್ಕಾರೆ. ಆಮ್ಯಾಗ ಎಲ್ಲ ಬರ್ದಾರ ನೋಡ್ರಿ ಇವ್ರ ಅಕ್ಕಾರೆ. ಯಾಕ್ರಿಪ್ಪ ಅಂದ್ರೆ ಮೇಕಪ್ ಮಾಡಿದ್ದ ಇವ್ರೇ. ಆಮ್ಯಾಗ ಅಕ್ಕಾರನ್ನ ಹೇಳ್ಬೇಕಂತ ಹೇಳ್ತಿದ್ರು ಅವ್ರೆ.
ಇನ್ಸ್ಟಾಗ್ರಾಮ್ ಐತಂತ್ರಿ.
ನಂದು ಇನ್ಸ್ಟಾಗ್ರಾಮ್ ಐಡಿ ಇದೆ, ಅದನ್ನ ಫಾಲೋ ಮಾಡಿ. ಮೇಕ್ ಓವರ್ ಬೈ ಚೈತನ್ಯ ಅಂತ ಇದೆ, ಅದನ್ನ ಫಾಲೋ ಮಾಡಿ, ಎಲ್ಲ ಸಪೋರ್ಟ್ ಮಾಡಿ ಹೀಗೆ.
ಹೆಸರು ಇನ್ನೊಮ್ಮೆ ಹೇಳ್ರಿ, ID.
Make over by Chaitanya.
ಹಾಂ.
ಎಲ್ಲರೂ ಫಾಲೋ ಮಾಡ್ರಿ, ಸಪೋರ್ಟ್ ಮಾಡ್ರಿ ಅಕ್ಕಾಗ. ನೋಡ್ರಿ, ನಾನೀಗ ಮೇಕಪ್ ನಿಮಗೆ ಯಾವ ಥರ ಬೇಕು ಆ ಥರ ಮೇಕಪ್ ಮಾಡ್ತಾರೆ, ಭಾಳ ಚಂದ ಮಾಡ್ತಾರೆ. ನಮಗಿಷ್ಟು ಈಗ ನೀವು ನೋಡ್ತಿರ್ಬೋದ್ರಿ, ನಾನು ದಿನ ಅಲ್ಲಿ ಮನೆಯೊಳಗೆ ಹೆಂಗೆ ನೋಡ್ತಿದ್ರಿ, ಇವತ್ತು ಹೆಂಗೆ ನೋಡತ್ತೀರಿ. ಇದಕ್ಕೆಲ್ಲ ಕಾರಣ ಇವ್ರ, ಇವ್ರು ಮೇಕಪ್ ಮಾಡ್ತಾರೆ. ಇವ್ರಿಗೆಲ್ಲ ಫಾಲೋ ಮಾಡ್ರಿ, ಸಪೋರ್ಟ್ ಮಾಡ್ರಿ ಇವ್ರಿಗೂ.
3 hours later.
ಇವರೆಲ್ಲ ನೋಡ್ರಿಪ್ಪ Suvarna star superstar ತಂಡ ರೀ. ಇವರೆಲ್ಲ ಇಷ್ಟದಕನ ನಮ್ಮ ಜೋಡಿ ಕೆಲಸ ಮಾಡಿ ನಮಗೆಲ್ಲ ಅಷ್ಟು ಪ್ರೋತ್ಸಾಹ ಕೊಟ್ಟು ನಮಗೆ.
ಸುಮ್ಮನೆ ಅಕ್ಕಾರ ಕರತ್ತಾರ ನನಗೆ.
ಹಾಂ ಹಾಂ ಅಕ್ಕ, ಬಂದೀವಿ ರೀ. ಎಲ್ಲರಿಗೂ ನಾವು ಹೋಗಿ ಬರ್ತೀವಿ ರೀ ಸರ, ಹೋಗಿ ಬರ್ತೀರಿಪ್ಪ. ಹಾಂ ರೀ, ಹಾಂ ಹೋಗಿ ಬರ್ತೀವಿ ರೀ. ಹಾಂ, ಅಲ್ಲಿ ನಿಂತಾರ ನಮ್ಮ ಸರ್, ಅಲ್ಲಿ ಊಟ ಮಾಡಾಕತ್ತಾರ ಹೋಗಿ. ಸರ ಹೋಗಿ ಬರ್ತೀರಿ. ಸೊ ನೋಡ್ರಿ, ಫೈನಲ್ ಇವಾಗ ನಾವು ಶೋ ಮುಗಿದ ತಕ್ಷಣ ಒಂದು 5 ನಿಮಿಷನೂ ನಿಂತಿಲ್ಲ ರೀ ನಾವು. ಅವ್ರು ಊಟ ಮಾಡ್ಕೊಂಡು ಹೋಗಂತೆ ಎಲ್ಲಾರು ಎಷ್ಟು ಹೇಳಿದ್ರೆ ಊಟನ ಮಾಡ್ಲಿಲ್ಲ ರೀ ನಾವು. ಯಾಕಂದ್ರೆ ನಮ್ದು ಟೈಮ್ ಮಿಸ್, ಟೈಮ್ ಏನ್ರಿ ಅದ, ಟ್ರೈನ್ ಮಿಸ್ ಆಗತೈತ್ರಿ. ಅದಕ್ಕೆ ನಾವೀಗ ಆಟೋ ಹಿಡ್ಕೊಂಡು ಹೊಂಟೀವಿ ನೋಡ್ರಿಪ್ಪ ಅರ್ಜೆಂಟಾಗಿ. ಟೈಮ್ ಆಗ್ಲೇ ಇಲ್ಲೇ 10:30 ಆಗತೈತಿ, 11 ಗಂಟೆಗೆ ಟ್ರೈನ್ ಐತ್ರಿ ನಮ್ದು. ಜಲ್ದಿ ಹೋಗಿ ನಾ ಅದ ರಿಸರ್ವೇಷನ್ ಮಾಡ್ಸಿದ್ನ ನಮ್ಮ
जल्दी बुला रहा मैं फोटो शूट ये कर रही थी मैं वहाँ।
ಸೀಟ್ ಎಲ್ಲಿ ಅದಾವ ಏನು ಎಲ್ಲ ಹುಡುಕ್ಬೇಕ್ರಿ ನಾವು. ನೋಡ್ರಿ, ಬೆಂಗಳೂರು ಹೆಂಗ್ ಕಾಣತೈತಿ ರಾತ್ರಿ. ಎಷ್ಟು ದೊಡ್ಡ ದೊಡ್ಡ ಅದಾವ್ರಿ ಬಿಲ್ಡಿಂಗ್ ಎಲ್ಲ. ಇದ್ರ ಮೇಲೆ ಮೆಟ್ರೋ ಹೋಗ್ತತ್ರಿ. ನೋಡ್ರಿ, ಇವಾಗ ನಾವು ರೈಲ್ವೆ ಸ್ಟೇಷನ್ಗೆ ಬಂದಿರಪ್ಪ. ಟ್ರೈನ್ ಇನ್ನು ಇದು ಈ ಟ್ರೈನ್ ಹೋದ್ಮೇಲೆ ಆ ಟ್ರೈನ್ ಬಂದು ಹಚ್ತಾರಂತ್ರಿ. ಹಂಗಾಗಿ ಟ್ರೈನ್ ನೋಡೋಣ್ರಿ. ಇದು ಅಲ್ರಿ ನಾವು ಹೋಗೋದು ಅರಿ.
ಹ್ಞೂ.
ನಮ್ಗಂತೂ ಭಾಳ ಖುಷಿ ಆಕತ್ರಿಪ್ಪ.
ಖುಷಿ ಮತ್ತು
Suvarna ಗೆದ್ದೆ ನಾನು.
ಫಸ್ಟ್ ಬಂದಲ್ಲ ನೀನು?
ನಾನಾ ವಿನ್ನರ್ ರೀ. ನಾನಾ ಅಲ್ಲಿ ಹೋಗಿ ಸೂಪರ್ ಸ್ಟಾರ್ ಆದೆ.
ಕಿರೀಟನ ಹಾಕಿದ್ರೆ.
ಕಿರೀಟ ಹಾಕಿದ್ರೆ ಮಸ್ತ್ ನೋಡ್ರಿಲ್ಲ. ನಾ ಗೆದ್ದದ ರೇಷನ್ ಎಲ್ಲ ನನಗ ಕೊಟ್ಟು ಕಳ್ಸಾರ ಹೊಳ್ಳಿ. ಭಾಳ ಅಂದ್ರೆ ಭಾಳ ಖುಷಿ ಆತ್ ಬಿಡ್ರಪ್ಪ ಬಂದದಕ್ಕನ. ಫಸ್ಟ್ ಬಂದಲ್ಲ, ಅದ ಖುಷಿ ಭಾಳ ನನಗ. ತಮ್ಮನ್ನ, ಏನ್ ನಿದ್ದೆ ಬಂದತೆ?
ಮತ್ತೆ ನೀನ ಗೆದ್ದಲ್ಲ.
ಹಾ, ನೋಡು.
ನೀ ಏನ್ ಕೇಳಾಕತ್ತಿ? ಅಕ್ಕಿ ಹೇಳಾಕತ್ತಾಳ ನಿನಗೆ.
ಆಕೆ ಗೆದ್ದದ ತಲೆಗೈತ್ರಿ.
ಹೌದಾ?
ಹಾ ಹಾ ಹ್ಮ್.
ಆಮೇಲೆ ಕಿರ್ತ ಆಮೇಲೆ ಇಲ್ಲಿ ಏನೋ ಸೆರಗ್ ಹಾಕಿದ್ರಲ್ಲ, ಸನ್ಮಾನ ಮಾಡಿ ನಿನ್ಗ.
ಹೌದ. ಫೈನಲಿ ಟ್ರೈನ್ ಬಂತ್ ನೋಡ್ರಿ. ಇವಾಗ ಟೈಮ್ ಎಷ್ಟಾಗೈತ್ರಿ? 11:10 ಆಗೈತೇನ್ರಿ?
11:30.
11:30ಗೆ ನಮ್ಮ ಟ್ರೈನ್ ಬಂತ್ರಿ. ಇವಾಗ ಬಿಡೋದು ಎಷ್ಟೊತ್ತಿಗೆ ಗೊತ್ತಿಲ್ಲ. ಒಟ್ಟು ಟ್ರೈನ್ ಒಳಗೆ ಹೋಗಿ ನಮ್ಮ ಸೀಟ್ ಎಲ್ಲಿ ಅದಾವ ನೋಡ್ಕೊಂಡ ಕುಂದ್ರನ್ರಿ.
ಬಿಡೋದು 11:50ಕ್ಕೆ.
11:50ಕ್ಕೆ ರೀ, 12 ಗಂಟೆನ ರೀ.
12 ಗಂಟೆನ.
ನಾವು ಹುಬ್ಳಿಗೆ ರೀಚ್ ಆಗ್ಬೇಕಪ್ಪ ಅಂತಂದು ಹೇಳಿದ್ರೆ ಬೆಳಿಗ್ಗೆ 7 ಗಂಟೆ ಆಗ್ತತೆ, 8 ಗಂಟೆ ಆಗ್ತತೆ ಗೊತ್ತಿಲ್ಲ ರೀ. ಒಟ್ಟು ಟ್ರೈನ್ ಒಂದು ಬಂತಲ್ರಿ. ಈಗ ಸೀಟ್ ನಮ್ಮ ಎಲ್ಲಿ ಕನ್ಫರ್ಮ್ ಆಗ್ಯಾವ ನೋಡ್ರಿ, ರಿಸರ್ವೇಷನ್ ಮಾಡಿಸಿದ್ವಿ. ಅಲ್ಲಿ ಹೋಗಿ ಕುಂದ್ರ ಮಟನೂ ಟೆನ್ಷನ್ ನೋಡ್ರಿ. ಫೈನಲಿ ನೋಡ್ರಿ, ಇವಾಗ ನಾವು ರಿಸರ್ವೇಷನ್ ಮಾಡಿದ ಸೀಟ್ ಅಂತ ಸಿಕ್ಕು ರೀ. ಇವಾಗ ಸ್ವಲ್ಪ ಊಟ ಮಾಡ್ಬಿಡನ್ರಿಪ್ಪ. ಊಟ ಮಧ್ಯಾಹ್ನನ ಊಟ ಮಾಡಿದ್ವಿ, ಎಲ್ಲರಿಗೂ ಭಾಳ ಹೊಟ್ಟೆ ಹಸ್ಬಿಟ್ಟತ್ರಿ. ತಮ್ಮನ್ನಾಗಂತ್ರ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ತತ್ರಿ. ಅಲ್ಲೇ ಬರ್ತಾನ ಹೊರಗಡೆ ನಾವು ಪಾರ್ಸಲ್ ಕಟ್ಟಿಸ್ಕೊಂಬಂದ್ವಿ ರೀ ಅನ್ನನ. ಮುನ್ನಾದ ಹೋಗಿ ಕಟ್ಟಿಸ್ಕೊಂಬಂದಾರಿ. ಈಗ ಎಲ್ಲರೂ ಊಟ ಮಾಡಿ ರೆಸ್ಟ್ ಮಾಡ್ಬೇಕ್ರಿಪ್ಪ. ತಲೆ ಅಂತೂ ಸಿಕ್ಕಾಪಟ್ಟೆ ನೋಯಾಕತ್ತೈತ್ರಿ. ಬಂದು ಒಂದು ಕಪ್ ಚಹಾ ಕುಡ್ದೀವಿ ನೋಡ್ರಿ ನಾವು ಇಲ್ಲಿ ಸ್ಟೇಷನ್ ಒಳಗೆ. ಈಗ ಊಟ ಮಾಡನ್ರಿ.
ತೊಗೊಂಬರ್ದಾಗಲ್ಲ.
ಸುಲ್ತಾನ, ಹೆಂಗಾಯ್ತು ಟ್ರೈನ್?
ಟ್ರೇನ್ ನಿನ್ನೆ ಬಂದಿದ್ದ ಮಾವಿದ.
ನೀನು ಬಂದದ್ದು ಹೌದು. ನಿನ್ನೆ ನಾವು ಇದ್ರಾಗ ಕುಂತಿದ್ವಿ, ಎದ್ರಾಗ ಇದು ರಿಸರ್ವೇಷನ್ ಮಾಡಿಸಿದ್ದಿಲ್ಲ.
ಜನರಲ್.
ಜನರಲ್.
ಉಸ್ಕಾವ.
ಇವತ್ತು ರಿಸರ್ವೇಷನ್ ಮಾಡ್ಸೈತಿ.
ಹಾ.
ಉಂಡ್ ಮಸ್ತ್ ಮಕ್ಕೊಂಬಿಡೋದು ನೋಡು.
ಮಸ್ತ್ ಮಕ್ಕೊಂಬಿಡೋದ. ಟಿಸಿ ಮಾಮ ಬಂದಂದ್ರೆ.
ಇಲ್ಲ, FC ಅವ್ರು ಬಂದ್ರೆ ಏನು ಮಾಡೋಕ್ಕಾಗಲ್ಲ. ಯಾಕೆ ಹೇಳ?
ಹಾ, ಹೌದ.
ರಿಸರ್ವೇಷನ್ ಮಾಡ್ಸೀವಿ ನಾವು ಇವತ್ತು. ತಮ್ಮನ್ನ ನೋಡ್ರಿ, ಫುಲ್ ಡ್ರೆಸ್ ಎಲ್ಲ ಬಿಚ್ಚಿ ಫ್ರೆಶ್ ಅಪ್ ಆದ್ಲ.
उसमें
ಇವಾಗ ನೋಡ್ರಿ, ನಾವು ಊಟ ಅಂತ ಮಾಡಿದ್ವಿ ರೀ. ಊಟ ಮಾಡಿದ್ಮೇಲೆ ಅಂತ್ರ ಟ್ರೈನ್ ಬಿಡ್ತು ನೋಡ್ರಿ. ಇವಾಗ ಟೈಮ್ 12 ಗಂಟೆ ಆತಲ್ರಿ ಈಗ.
12 ಗಂಟೆ 10 ನಿಮಿಷ ಆಗತ್ತೆ.
12 ಗಂಟೆ 10 ನಿಮಿಷಕ್ಕೆ ನಮ್ಮ ಟ್ರೈನ್ ಬಿಡ್ತು ನೋಡ್ರಿ.
बैठ जाए.
ಇವಾಗ ನೋಡ್ರಿಪ್ಪ, 6 ಗಂಟೆ ಆತ್ರಿ ಟೈಮ್. ಈಗ ಹತ್ತತ್ರ ಹುಬ್ಳಿ ಕಡೆ ರೀಚ್ ಆಕತ್ತೀವ್ರಿ ನಾವು. ಇದು ಯಾವ ಊರು ಅನ್ನೋದು ಗೊತ್ತಾಗೋಲ್ತ್ರಿ, ಯಾಕಂದ್ರೆ ಇಲ್ಲೆಲ್ಲ ಹೊಲ ಅದಾವಲ್ರಿ, ಊರು ಗೊತ್ತಾಗೋಲ್ತ ನಮಗೆ. 7 ಗಂಟೆ ಅಂದ್ರೆ ಹುಬ್ಳಿ ರೀಚ್ ಆಗ್ತೀವಿ ಅಂತಂದು ಹೇಳಕತ್ತಾರ್ರಿ. ಇನ್ನೊಂದು ತಾಸು ನೋಡ್ರಿ ಈಗ. ಇಲ್ಲಿ ನೋಡ್ರಿ, ಹೋಗೋ ಮುಂದೆ ಎಷ್ಟು ಗದ್ಲಿತ್ರಿಪ್ಪ ಅಂತ ಹೇಳಿದ್ರೆ ಟ್ರೈನ್ ನಮಗೆ ಸೀಟ್ ಕುಂದ್ರಾಕ ಸತ್ಗ್ರ ನಮಗೆ ಬರೋಬ್ಬರಿ ಆಗಿದ್ದಿಲ್ರಿ. ಒಬ್ರ ಮೇಲೆ ಒಬ್ರು ಕುಂತು ಹೋದಂಗೆ ಆಗೈತ್ರಿ. ಈಗ ನೋಡ್ರಿ, ವಾಪಸ್ ಬರೋ ಮುಂದೆ ಟ್ರೈನ್ ಫುಲ್ ಖಾಲಿನ ಖಾಲಿ ರೀ. ಎಲ್ಲ ಇದು ಪೂರ ಡಬ್ಬಿನ ಏಕ ಖಾಲಿ ಐತಿ ನೋಡ್ರಿ. ಹೌದ್ರಿ, ಇಲ್ಲಿ ಲೈಟ ಹಾಕಿಲ್ರಿ. ಇದು ನಾವು ರಿಸರ್ವೇಷನ್ ಮಾಡ್ಸಿದ್ದೇವ್ರಿ ಇಲ್ಲಿ. ಇಲ್ಲಿ ಅಷ್ಟ ನಾವಿದ್ವಿ. ಪೂರ ಏಕ ಡಬ್ಬಿನ ಖಾಲಿ ಐತಿ. ಆಮೇಲೆ ಈ ಕಡೆನ ಖಾಲಿ ಐತ್ರಿ.
ಕುಂದ್ರ ತಮ್ಮನ್ನ ಬರ್ತೈತಿ ಹುಬ್ಳಿ. ನಿದ್ದೆ ಆತ? ಮುನ್ನ ಇನ್ನ ಇಲ್ಲಿ ಮಕ್ಕೊಂದನ್ರಿ ಮ್ಯಾಲ, ಇನ್ನ ಮುನ್ನ ಬೆಳಕ್ ಕರೆದಿಲ್ಲ ಸುಲ್ದಾನ. ನಿದ್ದೆ ಆತ?
ಅದು ಮಾಮಿ.
ಚಲೋ ಆತ ನಿದ್ದೆ? ನೋಡ್ರಿ, ಟೈಮ್ ಕರೆಕ್ಟ್ 7 ಗಂಟೆ ಆತ್ರಿ. ನಾವು ಹುಬ್ಳಿ ಬಂದು ರೀಚ್ ಆದೇರಿ 7 ಗಂಟೆಗೆ. ಅಂದ್ರೆ ಬಂತು ನೋಡ್ರಿ ಇದು ಗಾಡಿ. ಇದೇ ಗಾಡಿ ರೀ ನಾವು ಬಂದಿದ್ದು. ಹಾಂ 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 ಈಗ ಬೆಳಿಗ್ಗೆ ಚಿಪ್ಸ್ ತಿನ್ಬಾರ್ದ, ಮನೆಗೆ ಹೋಗಿ ಬಿಸ್ಕಿಟ್ ಇರ್ಕೊಂತೀನಿ, ಚಾ ಕುಡಿ ಅಂತ ನಡಿ. ಹಾಂ, ಪುಪ್ಪವ್ರ ಮನೆಗೆ ಹೋಗಿ ನಡಿವ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.